ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಮಹಾಶಿವರಾತ್ರಿ ಹಬ್ಬದ ಹಿನ್ನೆಲೆ ಏನು ಅಂತ ತಿಳ್ಕೊಳ್ಳೋಣ. ಶಿವ ಮತ್ತು ಪಾರ್ವತಿ ಮದುವೆಯಾದ ದಿನವನ್ನು ಮಹಾಶಿವರಾತ್ರಿ ಅಂತ ಕರೀತಾರೆ. ಮತ್ತು ದೇವತೆಗಳು ಹಾಗೂ ಅಸುರರ ನಡುವೆ ಸಮುದ್ರ ಮಂಥನ ನಡೆಯುತ್ತೆ. ಆಗ ವಿಷ ಉದ್ಭವವಾಗುತ್ತೆ. ಆ ವಿಷನ ಶಿವ ಕುಡಿದಾಗ ಅದು ಕಂಠದಲ್ಲಿ, ವಿಷ ಕಂಠದಲ್ಲಿ ಇಳಿಯದಂತೆ ಇಡೀ ರಾತ್ರಿ ಪಾರ್ವತಿ ಕಾಯ್ತಾಳೆ. ಸೊ ಆ ಕಾಯೋ ದಿನನ ಜಾಗರಣೆ ಅಂತ ಆಚರಿಸ್ತಾರೆ. ಹಾಗೂ ಶಿವ ಪುರಾಣ ಏನು ಹೇಳುತ್ತೆ ಅಂತ ಅಂದರೆ, ಆದಿ ಮತ್ತು ಶಿವನ ಆದಿ ಮತ್ತು ಅಂತ್ಯನ ಹುಡುಕುವ ವಿಷ್ಣು ಮತ್ತು ಬ್ರಹ್ಮನಿಗೆ ಆ ಶಿವರಾತ್ರಿ ದಿನದಂದೇ ಶಿವಲಿಂಗರೂಪಿಯಾಗಿ ದರ್ಶನ ಕೊಡ್ತಾನೆ. ಸೊ ಅದೊಂದು ನಮಗೆ ಹಿನ್ನೆಲೆಯಾಗಿ ಉಳಿದಿದೆ. ಇನ್ನೊಂದು, ಕೈಲಾಸವಾಸಿ ಶಿವನಿಗೆ ಶಿವರಾತ್ರಿ ದಿನ ಅಂದರೆ ತುಂಬ ಪ್ರಿಯವಾದ ದಿನ. ಹಾಗೆ ಆ ಶಿವರಾತ್ರಿ ದಿನ ಯಾವ ಭಕ್ತರು ತುಂಬ ಪ್ರೀತಿಯಿಂದ ಪೂಜೆ ಮಾಡ್ತಾರೆ, ಭಕ್ತಿಯಿಂದ ಪೂಜೆ ಮಾಡ್ತಾರೆ, ಆ ಭಕ್ತರಿಗೆ ಬೇಗ ಒಲಿತಾನೆ ಅನ್ನೋ ವಾಡಿಕೆ ಇದೆ. ಇಷ್ಟು ಮಹಾಶಿವರಾತ್ರಿಯ ಕೆಲವು ಹಿನ್ನೆಲೆಗಳು ಮತ್ತು ಪುರಾಣಗಳು, ಶಿವಪುರಾಣಗಳು ಹೇಳುತ್ತದೆ. ಶಿವರಾತ್ರಿ ಹಬ್ಬದ ಹಿನ್ನೆಲೆ ಮತ್ತು ಮಹತ್ವದ ಬಗ್ಗೆ ಅರ್ಥ ಆಗಿದೆ ಅಂದ್ಕೊತೀನಿ ಎಲ್ರಿಗೂ. ಹಾಗೆ ಶಿವರಾತ್ರಿನ ಎಲ್ಲರೂ ಹೇಗೆ ಆಚರಿಸಿದ್ರು ಹಾಗೆ ನಾನು ಆಚರಿಸಿದೆ. ಮೊದಲಿಗೆ ಹೊಸ್ಲೆಲ್ಲ ತೊಳೆದು, ರಂಗೋಲಿ ಬಿಡಿಸಿ, ಸಿಟಿಗಳಲ್ಲೆಲ್ಲ ಜಾಗ ಕಡಿಮೆ ಇರೋದ್ರಿಂದ ಎಷ್ಟಾಗುತ್ತೋ ಅಷ್ಟು ಪುಟ್ಟ ಪುಟ್ಟದಾಗಿ ರಂಗೋಲಿ ಬಿಡಿಸ್ಬೇಕಾಗತ್ತೆ. ಆದರೆ ನಮ್ಮ ಊರಲ್ಲೆಲ್ಲ ನೆಲದಲ್ಲಿ ಬಿಡಿಸೋದ್ರಿಂದ ತೊಪ್ಪೆ ನೆಲ ಎಲ್ಲ ಸಾರಿಸಿ ಎಷ್ಟು ದೊಡ್ಡದಾಗುತ್ತೋ ಅಷ್ಟು ದೊಡ್ಡದಾಗಿ ರಂಗೋಲಿ ಬಿಡಿಸ್ತೀವಿ. ಸಿಂಪಲ್ಲಾಗಿರೋ ಯಾವುದೋ ಒಂದು ರಂಗೋಲಿ ಬಿಡಿಸ್ದೆ.
ಇವಾಗ ಏನು ನೀವು ನೋಡ್ತಿದ್ದೀರಾ, ಈ ರಂಗೋಲಿ ಹೆಸರು ಕುಬೇರ ರಂಗೋಲಿ. ಇದನ್ನು ನಾವು ಸ್ಪೆಷಲಿ ದೇವ್ರ ಮನೇಲಿ ಮಾತ್ರ ಬಿಡಿಸ್ಬೇಕು, ಇಲ್ಲಾಂದರೆ ತುಳಸಿ ಕಟ್ಟೆ ಮುಂದೆನೂ ಬಿಡಿಸ್ಬೋದು. ಇದ್ರ ಅರ್ಥ ಏನು ಅಂತ ಅಂದರೆ, ಯಾವುದೇ ಥರ ದುಡ್ಡಿನ ಸಮಸ್ಯೆ ಇರಬಾರ್ದು ಅನ್ನೋಕ್ಕೋಸ್ಕರ ನಾವು ಕುಬೇರ ರಂಗೋಲಿನ ಬಿಡಿಸ್ತೀವಿ. ನೀವು ಟ್ರೈ ಮಾಡಿ ನೋಡಿ.
रावणदर्पविनाशनलिङ्गं तत्प्रणमामि सदा शिवलिङ्गम्।
ನಾಗೇಂದ್ರಾಯ ತ್ರಿಲೋಚನಾಯ ಭಸ್ಮಾಂಗರಾಗಾಯ ಮಹೇಶ್ವರಾಯ ನಿತ್ಯಾಯ ಶುದ್ಧಾಯ ದಿಗಂಬರಾಯ ತಸ್ಮೈ ಯಕಾರಾಯ ನಮಃ ಶಿವಾಯ. ಶಿವಾಯ ಗೌರಿ ವದನಾಬ್ಜವೃಂದ ಸೂರ್ಯಾಯ ದಕ್ಷ ದ್ವಾರನಾಶಕಾಯ ಶ್ರೀನೀಲಕಂಠಾಯ ವೃಷಧ್ವಜಾಯ ತಸ್ಮೈ ಯಕಾರಾಯ ನಮಃ ಶಿವಾಯ. ಯಕ್ಷಸ್ವರೂಪಾಯ ಜಟಾಧರಾಯ ಪಿನಾಕಹಸ್ತಾಯ
ಸನತಾಯ.
ಸನಾತನಾಯ ದಿವ್ಯಾಯ ದೇವಾಯ ನರಲೋಚನಾಯ
ದಿಗಂಬರಾಯ.
ದಿಗಂಬರಾಯ ತಸ್ಮೈ ಯಕಾರಾಯ ನಮಃ ಶಿವಾಯ.
ಅವನಿಗೆ ಎಷ್ಟು ಬರುತ್ತೋ ಅಷ್ಟು ಹೇಳಿದ್ದಾನೆ. ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊತೀನಿ. ಪೂಜೆ ಎಲ್ಲ ಆದಮೇಲೆ ಸಂಜೆ ಏನಾದರೂ ಸ್ವೀಟ್ ಮಾಡೋಣ ಅಂತ ನಾನು ನಮ್ಮ ತಂಗಿ ಅಂದ್ಕೊತಿದ್ವಿ. ಸೊ ಕ್ಯಾರೆಟ್ ಹಲ್ವಾ ಮಾಡೋಣ ಅಂತ ಅನ್ನಿಸ್ತು, ಕ್ಯಾರೆಟ್ ಹಲ್ವಾ ಮಾಡ್ತಿದ್ದೀವಿ. ಫಸ್ಟು ಗೋಡಂಬಿ ಎಲ್ಲ ಹುರ್ಕೊಂಡ್ವಿ. ಅದಾದಮೇಲೆ 1 ಕಪ್ ಕ್ಯಾರೆಟ್ ತುರಿ ತೊಗೊಬೇಕು. ಇಲ್ಲಿ ನೋಡ್ತಿದ್ದೀರಲ್ಲ, ಈ ಕಪ್ಪಲ್ಲಿ ನಾವು ಅಳತೆ ತೊಗೊಂಡಿದ್ದೀವಿ. ಇದನ್ನು ತುಪ್ಪದಲ್ಲಿ ನೀಟಾಗಿ ಫ್ರೈ ಮಾಡಬೇಕು. ಎಷ್ಟಾಗುತ್ತೋ ಅಷ್ಟು ಹಸಿ ವಾಸನೆ ಹೋಗೋವರೆಗೂ, ಕ್ಯಾರೆಟು ಹಸಿ ವಾಸನೆ ಹೋಗೋವರೆಗೂ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ನೆಕ್ಸ್ಟು 1 ಗ್ಲಾಸಷ್ಟು ಹಾಲು ತೊಗೊಂಡಿದ್ದೀವಿ. ಏನು ಇಲ್ಲಿ ಕಾಣಿಸ್ತಿದೆಯಲ್ಲ ಅಷ್ಟು 1 ಗ್ಲಾಸಷ್ಟು ಹಾಲು ತೊಗೊಂಡಿದ್ದೀವಿ. ಡಿಪೆಂಡ್ಸ್, ನಿಮ್ಗೆ ಬೇಕಿದ್ದರೆ ಜಾಸ್ತಿನಾದ್ರು ತೊಗೊಬೋದು. ಹಾಲು ಹಾಕಿದ್ರೂ ಚೆನ್ನಾಗಿರುತ್ತೆ, ಜಾಸ್ತಿ ಹಾಕಿದ್ರೂ ಚೆನ್ನಾಗಿರುತ್ತೆ. ಸೊ ಈ ಗ್ಲಾಸಲ್ಲಿ ನಾವು ಹಾಲು ತೊಗೊಂಡಿದ್ದೀವಿ.
ಈ ಹಾಲನ್ನ ನಾವು ಕ್ಯಾರೆಟ್ ತುರಿಯೊಳಗೆ ಹಾಕ್ಕೊಬೇಕು. ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಹಾಲೆಲ್ಲ ನೀಟಾಗಿ ಇಂಗಬೇಕು. ಕಂಪ್ಲೀಟ್ ಇಂಗಾದಮೇಲೆ ಅದು ಲೈಟಾಗಿ ಯೆಲ್ಲೋ ಕಲರಾಗಿ ಚೇಂಜ್ ಆಗುತ್ತೆ, ಕ್ಯಾರೆಟ್ ಕಲರು. ಅಲ್ಲಿ ತನಕ ನೀಟಾಗಿ ಫ್ರೈ ಮಾಡಬೇಕು. ಅದಾದಮೇಲೆ ನಾವು ಸಕ್ಕರೆ ಹಾಕಬೇಕು. ನಾವು ಯಾವ ಕಪ್ಪಲ್ಲಿ ಕ್ಯಾರೆಟ್ ತುರಿ ತೊಗೊಂಡಿರ್ತೀವಿ, ಅದೇ ಕಪ್ಪಲ್ಲಿ ಅರ್ಧದಷ್ಟು ಸಕ್ಕರೆ ತೊಗೊಬೇಕು. ನಿಮಗೆ ಸ್ವೀಟ್ ಜಾಸ್ತಿ ಬೇಕು ಅಂದರೆ ಮುಕ್ಕಾಲು ತೊಗೊಬೋದು, ಅರ್ಧ ಆದರೂ ಓಕೆ. ಅರ್ಧದಷ್ಟು ಸಕ್ಕರೆ ತೊಗೊಂಡು ಏನು ಕ್ಯಾರೆಟು ಮತ್ತು ಹಾಲನ್ನ ಹಾಕಿ ಮಿಕ್ಸ್ ಮಾಡಿರ್ತೀರ, ಅದ್ರ ಜೊತೆಗೆ ನಾವು ಸಕ್ಕರೆ ಹಾಕಿ ಫ್ರೈ ಮಾಡಬೇಕು. ನಮ್ಮ ತಂಗಿ ಮನಸ್ಸಲ್ಲೇ ಅನ್ಕೋತಾ ಇರ್ತಾಳೆ.
ಅದು ಹೆಂಗಾಯ್ತೋ ಏನೋ.
ನೋಡಿ, ಇಷ್ಟು ಗಟ್ಟಿಯಾಗಿ ಪಾಕ ಬರಬೇಕದು. ಅಲ್ಲಿ ತನಕ ತಿರುಗ್ತಾ ಇರಬೇಕು. ಒಂದು ಅರ್ಧ ಗಂಟೆ ಅಷ್ಟಾದರೂ ತಿರುಗಿದ್ರೆ ಇಷ್ಟು ಗಟ್ಟಿಯಾಗಿ ಬರುತ್ತೆ. ಅಲ್ಲಿ ಈ ಕನ್ಸಿಸ್ಟೆನ್ಸಿ ಬರಬೇಕದು. ಫೈನಲಿ ಕ್ಯಾರೆಟ್ ಹಲ್ವಾ ರೆಡಿ ಆಯಿತು. ಎಲ್ಲ ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ ರೆಸಿಪಿ ಆ್ಯಂಡ್ ಟೇಸ್ಟ್ ಕೂಡ ತುಂಬ ಚೆನ್ನಾಗಿತ್ತು. ನೀವು ನೋಡ್ತಿರ್ಬೋದು, ಟೆಕ್ಸ್ಚರು ಎಲ್ಲ ಚೆನ್ನಾಗಿತ್ತು. ನಿಮಗೆಲ್ಲ ಈ ಶಿವರಾತ್ರಿ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.